ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕುಟುಂಬದ ಪ್ರಬಂಧ, ಈ ಒಂದು ಕುಟುಂಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಕುಟುಂಬವು ಎಂಬ ಪದವನ್ನು ವ್ಯಾಖ್ಯಾನಿಸಲು ಬಂದಾಗ ಇದು ಒಂದೇ ಮನೆಯಲ್ಲಿ ಒಟ್ಟಿಗೆ ವಾಸಿಸುವ ಜನರ ಗುಂಪನ್ನು ಸೂಚಿಸುತ್ತದೆ. ಒಂದು ಕುಟುಂಬವು ಅಜ್ಜಿಯರು, ಪೋಷಕರು, ಪುತ್ರರು, ಹೆಣ್ಣು ಮಕ್ಕಳು, ಪತಿ ಪತ್ನಿ, ಸಾಕು ಪ್ರಾಣಿಗಳನ್ನು ಒಳಗೊಂಡಿದ್ದರೆ ಮತ್ತು ಇತರ ಕುಟುಂಬದ ಸದಸ್ಯರು ಒಳಗೊಂಡಿರ್ತಾರೆ. ಇನ್ನ ವಿವರಣೆ, ಜೀವನದಲ್ಲಿ ಪೋಷಕರು ನಮ್ಮ ಮೊದಲ ಶಿಕ್ಷಕರಾಗುತ್ತಾರೆ. ಅವರು ನಮ್ಮ ಮಾರ್ಗದರ್ಶಕರಂತೆ ಯಾವಾಗಲೂ ಒಳ್ಳೆಯದು ಅಥವಾ ಕೆಟ್ಟದ್ದನ್ನು ನಮಗೆ ತಿಳಿಸುತ್ತಾರೆ. ಕೆಲಸಗಳನ್ನು ಪರಿಣಾಮಕಾರಿಯಾಗಿ ಮಾಡುವುದು ಹೇಗೆ, ನಾವು ಮಾಡುವುದರಿಂದ ದೂರವಿರಬೇಕೋ, ನಾವು ನಮ್ಮ ಯೋಗಕ್ಷೇಮಕ್ಕಾಗಿ ಅವರು ಮಾಡುವ ತ್ಯಾಗ, ಕೆಲವೊಮ್ಮೆ ಅವರ ಅನುಭವಿಸುವ ಕಷ್ಟಗಳು ನಮಗೆ ಉತ್ತಮ ವಾತಾವರಣಗಳನ್ನು ಒದಗಿಸಲು ಸಾಕಷ್ಟು ಸ್ಫೂರ್ತಿದಾಯಕವಾಗಿದೆ. ಅವರು ನಿಜವಾಗಿಯೂ ಅತ್ಯುತ್ತಮ ಶಿಕ್ಷಕ. ಒಂದು ಕುಟುಂಬ ಅಂದರೆ ಅದರಲ್ಲಿ ಕಷ್ಟ ಇರುತ್ತೆ, ಸುಖ ಇರುತ್ತೆ. ಅವರು ಅನುಭವಿಸುವಂಥ ಕಷ್ಟಗಳು, ಅವ್ರು ಮಾಡುವಂಥ ಕೆಲಸಗಳು ಎಲ್ಲವೂ ಕಣ್ಣಿಗೆ ಕಾಣುತ್ತಂತ ಈ ಪ್ಯಾರಾಗ್ರಾಫಲ್ಲಿ ನಾನು ತಿಳಿಸ್ಲಾಗ್ತದ. ಇನ್ನು ಅವರು ವಿಭಕ್ತಿ ಅಥವಾ ವಿಭಕ್ತ, ಅವಿಭಕ್ತ ಅಥವಾ ವಿಭಕ್ತ ಕುಟುಂಬವೇ? ಎಷ್ಟು ಸದಸ್ಯರಿದ್ದಾರೆ? ಅವರು ಹೆತ್ತವರು ವೃತ್ತಿ, ಇತರ ಸಂಬಂಧಿಕರು, ಅವರು ಪ್ರತಿ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳುವ ಬಂಧನವನ್ನು ಹೇಳುವ ಮೂಲಕ ಕುಟುಂಬದ ಕುರಿತು ಪ್ರಬಂಧವನ್ನು ಪ್ರಾರಂಭಿಸಬಹುದು. ಕುಟುಂಬಗಳು ಪೋಷಕರು ಅವರನ್ನು ಹೇಗೆ ಬೆಂಬಲಿಸುತ್ತಾರೆ ಮತ್ತು ಪ್ರೇರೇಪಿಸುತ್ತಾರೆ, ಅವರು ಮಾಡುವ ತ್ಯಾಗ ಒಬ್ಬ ವ್ಯಕ್ತಿಯನ್ನು ಬೆಳೆಸುವಲ್ಲಿ, ಅವರ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಅವರು ವಹಿಸುವ ಪಾತ್ರ, ಈ ಥರ. ಅವರು ಅವಿಭಕ್ತ ಅಥವಾ ವಿಭಕ್ತ ಕುಟುಂಬವೇ? ಎಷ್ಟು ಸದಸ್ಯರಿದ್ದಾರೆ? ಅವರು ಹೆತ್ತವರ ವೃತ್ತಿ ಏನು? ಅವರ ಸಂಬಂಧಿಕರು ಹಾಗೂ ಪ್ರತಿ ಕುಟುಂಬದ ಸದಸ್ಯರು, ಈ ಥರ ಒಂದು ಕುಟುಂಬದೊಳಗೆ ಬರುವಂಥ ನಾವು ಹೇಳ್ಬೋದು. ಇನ್ನು ಈ ಕಡೆ ನೋಡ್ಬೋದು, ಅದರಲ್ಲಿ ಜನರು ಕುಟುಂಬ ಇದ್ದಾಗ ಮನೆ ನಿರ್ಮಾಣವಾಗ್ತದ. ಚಿಕ್ಕವರಾಗಲಿ ಅಥವಾ ವಯಸ್ಸಾದವರಾಗಲಿ, ಕುಟುಂಬವು ನಮ್ಮ ಮೊದಲ ಮನೆ, ನಮ್ಮ ಆಶ್ರಯ, ನಮ್ಮ ಸಂರಕ್ಷವಾಗುತ್ತದೆ. ಎಲ್ಲ ರೀತಿಯ ನೈತಿಕ, ದೈಹಿಕ ಮತ್ತು ಹಣಕಾಸಿನ ನೆರವು ಒಬ್ಬ ವ್ಯಕ್ತಿಗೆ ಕುಟುಂಬದಿಂದ ನೀಡಲಾಗುತ್ತದೆ. ಪರಿಸ್ಥಿತಿಯನ್ನು ಲೆಕ್ಕಿಸದೆ ಕುಟುಂಬವು ಯಾವಾಗಲೂ ನಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಇತರರು ನಮ್ಮನ್ನು ತ್ಯಜಿಸಬಹುದು, ಆದರೆ ನಮ್ಮ ಕುಟುಂಬವೆಲ್ಲ ತ್ಯಜಿಸಲು ಸಾಧ್ಯವಿಲ್ಲ. ಸಮಾಜದ ಜೀವಿಗಳಾಗಿರುವ ಮನುಷ್ಯರು ಕೇವಲ ತಾವಾಗಿಯೇ ಇರಲು ಸಾಧ್ಯವಿಲ್ಲ. ಉಳಿಸಿಕೊಳ್ಳಲು ಅವರು ನಿರಂತರವಾಗಿ ಪರಸ್ಪರ ಸಂವಹನ ನಡೆಸಬೇಕು. ಅದಕ್ಕಾಗಿ ಒಬ್ಬ ವ್ಯಕ್ತಿ ತನ್ನ ಕುಟುಂಬದೊಂದಿಗೆ ಇರುವುದು ಎಷ್ಟು ಮುಖ್ಯ ಎಂದು ನಾವು ನೋಡಬಹುದು. ಕುಟುಂಬವು ನಮ್ಮ ಅಸ್ತಿತ್ವದ ಅಡಿಪಾಯವಾಗಿದೆ. ವ್ಯಕ್ತಿಯ ಜೀವನದಲ್ಲಿ ಕುಟುಂಬ ವಹಿಸುವ ಪಾತ್ರವು ಸಾಕಷ್ಟು ಮಹತ್ವದಾಗಿದೆ. ಇನ್ನು ಕೊನೆಯದಾಗಿ ಉಪಸಂಹಾರ.
ಕುಟುಂಬವು ನಮಗೆ ಸಂಬಂಧಗಳ ಅರ್ಥವನ್ನು ಕಲಿಸುತ್ತದೆ. ಕುಟುಂಬವು ನಮಗೆ ಸಂಬಂಧಗಳ ಅರ್ಥವನ್ನು ಕಲಿಸುತ್ತದೆ. ಇದು ಹೊರಗಿನ ಪ್ರಪಂಚದೊಂದಿಗೆ ಅರ್ಥಪೂರ್ಣ ಸಂಪರ್ಕಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ. ಕುಟುಂಬದಿಂದ ಪಡೆದ ಪ್ರೀತಿ ವಿಶೇಷ ಸಂಬಂಧಗಳನ್ನು ಬೆಳೆಸುತ್ತದೆ. ಕುಟುಂಬವು ಪ್ರೀತಿ, ಗೌರವ, ನಂಬಿಕೆ, ಭರವಸೆ, ಕಾಳಜಿ ಮತ್ತು ಉತ್ತಮ ನಡವಳಿಕೆಯಂಥ ಮೌಲ್ಯಗಳನ್ನು ವೈಯಕ್ತಿಕ ಬೆಳವಣಿಗೆಗೆ ಅವಿಭಾಜ್ಯವಾಗಿವೆ. ಪ್ರೀತಿಯ ವಾತಾವರಣದಲ್ಲಿ ಬೆಳೆಯುವುದು ಪ್ರತಿಯೊಬ್ಬರ ಜೀವನಕ್ಕೆ ಭದ್ರ ಬುನಾದಿ ಹಾಕುತ್ತದೆ. ಕುಟುಂಬದ ಈ ಒಂದು ಪ್ರಬಂಧದ ಪೀಠಿಕೆ ನೋಡ್ಕೊಳ್ಳಿ. ಮೊದಲನೇದಿಂದ ಪೀಠಿಕೆ ಹಾಗೂ ವಿವರಣೆ ಇಲ್ಲಿ ನೋಡ್ಬೋದು. ಉಪಸಂಹಾರ, ವಿವರಣೆ ಇಲ್ಲಿವರೆಗೂ ಇದೆ, ಮಹತ್ವದಾಗಿದೆ ಮಟ್ಟ ವಿವರಣೆ ಬರೀಬೇಕು. ಇನ್ನು ಕೊನೆಯದಾಗಿ ಉಪಸಂಹಾರ. ಈ ಒಂದು ಕುಟುಂಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.